ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ, ದೀರ್ಘವಾದಂತಹ ಸಂಚಿಕೆ ನೋಡೋಣ ಬನ್ನಿ. ಈ ಕಡೆ ಎಲ್ಲ ನವರಾತ್ರಿ ಹಬ್ಬನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದಾಗ ಭೂಮಿ ಬಹಳ ಸುಂದರವಾಗಿ ಹಾಡು ಹೇಳ್ತಾಳೆ. ಹಾಡು ಹೇಳೋದನ್ನ ಕೇಳಿ ದಂಗು ಬಡ್ದೋಯ್ತಾರೆ ಎಲ್ರು ಕೂಡ. ಶಾರದಾ ಹಾಡ್ದಂಗೆ ಇದೆ ಅಂತ ಹೇಳಿ ಸಂಗೀತನೂ ಕೂಡ ಅಂತಾರೆ. ಎಲ್ಲ ಮನೆಯವರೆಲ್ಲರೂ ಕೂಡ ಹಾಗಂತಾನೆ ಅಂತಾರೆ, ಶಾರದಾ ಹಾಡ್ದಾಗಿದೆ, ಶಾರದಾ ಹಾಡ್ದಾಗಿದೆ ಅಂತ ಹೇಳಿ. ಅಷ್ಟರಲ್ಲಿ ಅದು ತಕ್ಕನಾಗಿ ಜೋಗ್ತಿನೂ ಕೂಡ ಬರ್ತಾಳೆ. ಆ ಜೋಗ್ತಿ ಬಂದು ಬಾಗ್ಲಲ್ಲಿ ಅಜಿತ್ ಮತ್ತೆ ಭೂಮಿಯ ಸಂಬಂಧದ ಬಗ್ಗೆ ಹೇಳ್ತಾಳೆ. ಆ ಹೇಳಿದಾಗ ಎಲ್ಲೋ ಒಂದ್ ಕಡೆ ಅಜಿತ್ ಮತ್ತೆ ಭೂಮಿಗೆ ಭಯ ಆಗೋಕ್ ಶುರುವಾಗ್ತದೆ. ಆದ್ರೂ ಗೊತ್ತೇ ಇದೆ ಅಜಿತ್ ಹೇಗ್ ಸಂಭಾಳಿಸ್ತಾರೆ ಅನ್ನೋದು. ಇದಕ್ಕೆ ಇಲ್ಲಾಗ್ಲೇ ಸತ್ಯನ ಹೇಳಿರ್ತಾರೆ ಸ್ಟೇಷನ್ ಅಲ್ಲಿ, ನೋಡು ಅಜಿತ, ಈಗ ನಾನು ಸಾಹಿತ್ಯ ಡ್ಯಾನ್ಸ್ ಮಾಡ್ದಾಗೆ ಭೂಮಿ ಡ್ಯಾನ್ಸ್ ಮಾಡಿದ್ಲು, ಅತ್ಯದ್ಭುತವಾಗಿತ್ತು. ಅದನ್ನ ಈ ಫಂಕ್ಷನ್ ಅಲ್ಲಿ ಅಂತಾರೆ ಸತ್ಯಣ್ಣ, ಭೂಮಿ ನಿಜಕ್ಕೂ ನಾನು ಎಲ್ಲ ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕಿದ್ನಮ್ಮ, ಅಪ್ಲೋಡ್ ಮಾಡಿದ್ರೆ ಎಲ್ಲ ಸಾಹಿತ್ಯನ ಫ್ರೆಂಡ್ಸ್ ಏನಿದಾರೆ ಅವರೆಲ್ಲರೂ ಕೂಡ ಅಯ್ಯೋ ಸತ್ಯಣ್ಣ ಏನ್ ಸೇಮ್ ಸಾಹಿತ್ಯ ನೋಡ್ದಂಗೆ ಆಗ್ತದೆ, ಆ ಡ್ಯಾನ್ಸ್ ಹಾವ ಭಾವಗಳು ಅದು ಎಲ್ಲವೂ ಕೂಡ ಡ್ರೆಸ್ ಆಗಿರ್ಬೋದು ಪ್ರತಿಯೊಂದು ಕೂಡ ಸಾಹಿತ್ಯ ನೆನಪಿಸ್ಬಿಟ್ಲು ಅಂತ ಹೇಳಿ ಎಲ್ಲ ಕಮೆಂಟ್ ಮಾಡಿದ್ರಮ್ಮ ಅಂತ ಹೇಳಿ ಅಂದಾಗ ಇಲ್ಲಿ ತಕ್ಷಣವೇ ಅಜಿತ್ ಆಚೆಗೆ ಬಂದ್ಬಿಡ್ತಾನೆ ತೋಟಕ್ಕೆ. ಆ ತೋಟಕ್ಕೆ ಬಂದಾಗ ಸತ್ಯಣ್ಣ ಹಿಂಬಾಲಿಸ್ ಬರ್ತಾರೆ. ಸತ್ಯಣ್ಣ ಅಂತಾಳೆ ಭೂಮಿ, ಸತ್ಯಣ್ಣ ಯಾಕೆ ಜ್ಞಾಪ್ಸಕ್ ಹೋದ್ರಿ ಅವ್ರಿಗೆ ಅಂತ ಹೇಳಿ. ಇಲ್ಲಿಗೆ ಬಂದಾಗ ತೋಟದೊಳಗೆ ಸತ್ಯಣ್ಣ ಸಮಾಧಾನ ಮಾಡ್ತಾರೆ. ಏನು ಅಜಿತ ಇಷ್ಟ ಅಂದಿದ್ದಕ್ಕೆ ಇನ್ನೂ ಕೂಡ ಹಾಗೆ ಇದೆಯಲ್ಲೋ ನೋಡಿ, ಇದಕ್ಕೆ ಹೇಳೋದು ಎಲ್ಲ ಆ ತರ ಇದ್ದಾಳೆ ಅಂದ್ಮೇಲೆ ಅಚ್ಚುಕಟ್ಟಾಗಿ ಭೂಮಿನ ಸ್ವೀಕರಿಸಿ ನಡೆಯೋದ್ ಕಲ್ತ್ಕೋ ಅಂತ ಹೇಳಿ ಹೇಳ್ತಾರೆ. ಆ ಹೇಳಿದ್ರೆ ಅಜಿತ್ ಮಾತ್ರ ದೂಸರ ಮಾತಾಡೋದಿಲ್ಲ, ಬಂದ್ಬಿಡ್ತಾರೆ ಒಳಕ್ಕೆ. ಒಳಕ್ ಬಂದು ಕರ್ಕೊಂಡು ಹೋಗ್ತಾರೆ ಭೂಮಿನ. ಭೂಮಿನ ಕರ್ಕೊಂಡು ಭೂಮಿ ಕರ್ಕೊಂಡು ಹೋಗೋದ್ಕಿನ ಮುಂಚೆ ಭೂಮಿ ಹೇಳ್ತಾಳೆ, ಹಲೋ ಸಾಹೇಬ್ರೆ, ಇಷ್ಟೊತ್ತು ಕಾದು ಕಾದು ಸಾಕಾಗೋಯ್ತು ಕೂತು ನನಗೆ ಅಂದಾಗ ಅಜಿತ್ತು ಅದೇ ಗುಂಗಲ್ಲಿರ್ತಾನೆ, ಸಾಹಿತ್ಯನ ಗುಂಗಲ್ಲ, ನಂದೇನು ಅದೇ ಕೆಲ್ಸನ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಸಂಗೀತ ಅವ್ರು ಹೇಳ್ತಾರೆ, ಯಾಕೋ ಹಂಗ್ ರೇಗ್ತೀಯ, ರೇಗ್ಬೇಡ, ರಥ ಬಂದಾಗಿದೆ ಭೂಮಿ, ಏನ್ ರಥ ಇಡೀ ಮನೇಲೆಲ್ಲ ಸುತ್ತಾಡ್ಸುತ್ತೆ, ಹೋಗಮ್ಮ. ಜೊತೆಗೆ ಭೂಮಿ ಹಂಗಂದಾಗ ಖುಷಿನೂ ಕೂಡ ಪಡ್ತಾಳೆ. ಅದಕ್ಕೆ ಹೇಳ್ತಾಳೆ, ಅತ್ತೆ ಇವತ್ತು ಅಪೇಕ್ಷೆ ಅವ್ರಿಲ್ಲ ಅಂತ ಬಹಳ ನೋವು ಪಟ್ಕೋತಿದ್ದೀರಲ್ವಾ? ಅದಕ್ಕೆ ಸಂಗೀತ ಕಣ್ ತುಂಬ್ಕೊಂತಾರೆ, ಏನ್ ಮಾಡಕ್ಕಾಗತ್ತೆ ಭೂಮಿ, ನೋಡು ಬೇಜಾರ್ ಪಟ್ಕೊಳ್ಳೋದಕ್ಕೆ ನಾನು ಸಂತೋಷ ಪಡ್ಬೇಕು. ಯಾಕೆ ಅಂತ ಹೇಳ್ತೀಯ, ಹೆಣ್ಮಕ್ಳುಗಳು ತಮ್ಮ ಅತ್ತೆ ಮನೆ ಆಚರಣೆ ಆಚಾರ ವಿಚಾರಗಳನ್ನೆಲ್ಲ ಮರ್ತು ಅಮ್ಮನ ಮನೇಲಿ ಕೂತ್ಕೋತಾರೆ, ಇದಾಗಬಾರ್ದು, ಎಲ್ರೂ ಮಾಡೋದ್ ಕಲಿಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ, ಇನ್ ಬೆಳಗಾಗುತ್ತೆ ಸ್ಟೇಷನ್ಗೆ ಎಂದಿನಂತೆ ಅಜಿತ್ ಹೊಟ್ಟೋಗ್ತಾನೆ. ಅಜಿತ್ ಹೋದವನು ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಕೊರಗ್ತಾ ಕೂತಿರ್ತಾನೆ. ಸತ್ಯಣ್ಣ ಹೇಳ್ತಾರೆ, ಹಲೋ ಅಜಿತ, ಏನ್ ಇಷ್ಟೆಲ್ಲ ಇದೆ ಅಂತರಾತ್ಮದಲ್ಲಿ, ಭೂಮಿ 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 ಅನ್ನೋದು ಕನವರಿಸ್ತೀಯ, ಅವಳು ಬಿಟ್ಟಿರ್ಲಾರೆ ಒಂದ್ ಅರಕ್ಷಣ ಕೂಡ. ಹಾಗಿತ್ತು ಯಾಕು ಹಿಂಗೆ ಸಂಪೂರ್ಣ ಸ್ವೀಕರಿಸಿ ಅಚ್ಚುಕಟ್ಟಾಗಿ ಇರು ಅಂತಂದ್ರೆ ಯಾಕೆ ಹಿಂಗ್ ನರಳಾಡ್ತೀಯ? ಅದಕ್ಕೆ ಅಜಿತ ಮಾತನಾಡೋದಿಲ್ಲ, ಒದ್ದಾಡ್ತಾನೆ, ಹೇಗಿದ್ದಾಳು, ಏನ್ ಮಾಡ್ತಾ ಇದ್ದಾಳು ಅಂತೇಳಿ. ಯಾಕೆಂದ್ರೆ ಅವಳು ಸ್ಟೇಷನ್ಗೆ ಬರೋದಕ್ಕಿಂತ ಮುಂಚೆ ಅವಳು ಪಾಪ ಅಲ್ಲಿ ಬ್ರಷ್ ಮಾಡೋಕೆ ವಾಶ್ರೂಮ್ಗೆ ಹೋಗೋಕ್ಕೂ ಕೂಡ ಕಷ್ಟಪಡ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಆ ಅಂಜು ಮತ್ತೆ ಇವಳು ಮನಸ್ವಿನಿ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗೇನೆ ಮನಸ್ವಿನಿ ಮೇಲೆ ರೇಗಿರ್ತಾನೆ, ಗೆಟ್ ಲಾಸ್ಟ್, ಈ ರೂಮಿಂದ ಹೊರ್ಟೋಗು ನೀನು, ಯಾಕೆಂದ್ರೆ ಕ್ರೊಕೊಡೈಲ್ ಡ್ರಾಮಾ ಮಾಡೋ ಅಂತ ನಿನ್ನಂತವಳನ್ನ ನಾನು ನಂಬೋದಿಲ್ಲ ಅಂತ ಹೇಳಿ. ಅಲ್ಲ ಅಜಿತ್, ಯಾಕಾಗ ಅದ್ ಮಾಡ್ತೀಯಾ ನೀನು, ನನ್ನನ್ನ ಕ್ಷಮಿಸ್ಬಾರ್ದಾ, ಅದಕ್ಕೋಸ್ಕರ ಭೂಮಿ ಕ್ಷಮಿಸು, ಅದಕ್ಕೋಸ್ಕರ ಬಂದೆ. ಅದಕ್ಕೆ ಭೂಮಿ ಹೇಳಿರ್ತಾಳೆ, ಅಲ್ಲ ಸಾಹೇಬ್ರು ಯಾಕೆ ಹಿಂಗ್ ಮಾಡ್ತೀರಾ, ಸಾಹೇಬ್ರು ನೋಡಿ ಅವ್ರ ಮುಖ ನೋಡೋದು ನೀವು ಕ್ಷಮೆ ಕೊಡ್ಬೇಕಲ್ವಾ, ಅವ್ರು ಮುಖ್ಯ ಅಲ್ವಾ ನಮ್ಗೆ ಅಂತ ಹೇಳಿ. ನೀವು ಅಜಿತ್ ಅಷ್ಟಕ್ಕೆ ಸಮಾಧಾನ ಮಾಡ್ಕೊಂತ ಅಷ್ಟೊತ್ತಿಗೆ ಇವಳು ಅಂಜು, ಅಜಿತ್ ನೀನ್ ಯಾಕೆ ಇಷ್ಟು ಕಷ್ಟಪಡದೆ ಭೂಮಿ ಮೇಲೆ ಯಾಕೆ ರೇಗಾಡ್ತಿದ್ಯಾ, ಯಾವಾಗ್ಲೂ ನಾನೇ ನೋಡ್ಬೇಕಾ, ನಾನೇ ಇದ್ ಮಾಡ್ಬೇಕಾ, ಸ್ಟೇಷನ್ಗೆ ಹೋಗ್ಬೇಕು ಅಂತ ಅವ್ನ್ ರೇಗಾಡ್ತಾ ಇರ್ತಾನೆ. ಅದಕ್ಕೆ ಹೋಗು, ನಾನೆಲ್ಲ ಡ್ರೆಸ್ ಮಾಡ್ತೀನಿ, ಸೀರೆನೂ ಉಡಿಸ್ತೀನಪ್ಪ, ಸ್ನಾನ ಮಾಡಿ ಹೊರಡು ನೀನ್ ಇಲ್ಲಿಂದ. ಅದಕ್ಕೆ ಅಜಿತ್ ಹೇಳ್ತಾನೆ, ಏನಂದೆ ಸೀರೆನಾ, ಯಾಕೆ ಗಂಡನಾಗ ನಾನು ಸ್ನಾನ ಮಾಡಿಸ್ಬಾರ್ದ, ಸೀರೆ ಉಡ್ಸ್ಬಾರ್ದ, ನನ್ಗೇನಿಲ್ವಾ ಆ ಮನಸ್ಸು, ಆ ಈ ಅಧಿಕಾರ ಇಲ್ವಾ ನನ್ಗೆ ಅಂತ ಹೇಳಿ. ಅದಕ್ಕೆ ಅಂಜು ಅಂತಾಳೆ, ಆ ಸೀರೆನ ಉಡಿಸ್ತೀಯಾ, ಅದಕ್ಕೆ ಅಜ್ಜಿ ಅದ್ರಲ್ಲಿ ಆಶ್ಚರ್ಯ ಪಡ್ತೀಯ, ಆಯ್ತು ಮಾಡುವಂತೆ, ಆದ್ರೂ ನಿಮ್ಮಿಬ್ರು ನಂಬಕ್ಕಾಗಲ್ಲ, ನಮ್ ಮದರ್ ಇಂಡಿಯಾ ಕರಿತೀನಿ, ಮದರ್ ಇಂಡಿಯಾ ಅಮ್ಮ ಬರ್ತಾರೆ ಸಂಗೀತ, ಅಮ್ಮ ಇವ್ರಿಬ್ರು ಕ್ರಿಮಿನಲ್ಗಳು ಇವಳಿಗೆ ಸ್ನಾನ ಮಾಡಿಸ್ತಾರಂತೆ, ನನಗೆ ನಂಬೋಕೆ ಸಾಧ್ಯ ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ನೀನು ನಂಬೇಡ ಇವ್ರನ್ನ, ಆಯ್ತಲ್ಲ, ಹ ನೀನೇ ನಿಂತು ಮಾಡಿಸು. ಅಜಿತ ತಿಂಡಿ ತರ್ಲೇನೋ, ಭೂಮಿಗೂ ಇಲ್ಲೇ ತಂಡಿ ತಿಂಡಿ ತರ್ತೀನಿ ಅಂದಾಗ, ಅಮ್ಮ ಅವಳು ಇನ್ನೂ ರೆಡಿನೇ ಆಗಿಲ್ಲ, ತಿಂಡಿ ತರೋದಿರ್ಲಿ, ನನಗ್ ಕೊಡು, ಕೆಳಗಡೆ ನಾನು ಬರ್ತೀನಿ, ನೀನು ಇಲ್ಲಿ ಇವಳಿಗೆ ಎಲ್ಲ ರೆಡಿ ಮಾಡ್ಬಿಟ್ಟು ತಿಂಡಿ ಕೊಡು. ಅದಕ್ಕೆ ಸಂಗೀತ ಹೇಳ್ತಾರೆ, ಆಯ್ತಪ್ಪ ನಾನೆಲ್ಲ ಮಾಡ್ತೀನಿ, ವರಿ ಮಾಡ್ಬೇಡ, ನಿನ್ ಪಾಡಿಗೆ ನೀನು ಹೊರಡು ಅಂತರ. ಸರಿ ಬಂದಂತ ಅಜಿತ್ ಸ್ಟೇಷನ್ ಅಲ್ಲಿ ಸಮಾಧಾನದಲ್ಲಿ ಇರೋದೇ ಇಲ್ಲ, ಒದ್ದಾಡ್ತಾನೆ ವಿಲಿ ವಿಲಿ. ಆ ಕ್ಷಣಕ್ಕೆ ನಚ್ಚಿ ಬರ್ತಾನೆ. ನಚ್ಚಿ ಊಟ ತಗೋ ಬರ್ತಾನೆ. ಊಟ ತರ್ತಿದ್ದಾಗೇನೆ ಅಜಿತ್, ಯಾಕೋ ಬಂದೆ ನೀನು ಸ್ಟೇಷನ್ಗೆ ಹಂಗ ಅನ್ನೋದೇ ತಡ ನಚ್ಚಿ ಹೇಳ್ತಾನೆ, ಹೌದಾ ಬರೋದ್ ಬೇಡ್ವಾ, ಸರಿ ಬಿಡು ಹೋಯ್ತೀನಿ ಅಂತೇಳಿ ಊಟದ ಬಾಕ್ಸ್ ಎತ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮತ್ತೆ ಅಜಿತ್ತು, ಐ ಬೈಲಿ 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 ಕರಿತಾನೆ. ಕರೆದ ಮೇಲೆ ನಚ್ಚಿ ಏನ್ ಹೇಳು ಅದಕ್ಕೆ ಹೇಳ್ತಾನೆ ಅಜಿತ್ತು, ಆ ಅಲ್ಲ ನಚ್ಚಿ ಏನಿಲ್ಲ, ಹ್ಮ್ ಮತ್ತೆ ಭೂಮಿ ಇನ್ನೂ ಎಷ್ಟು ದಿನ ಆಗ್ಬೋದು ಹುಷಾರಾಗ್ಲಿಕ್ಕೆ? ಅದಕ್ಕೆ ನಚ್ಚಿ ಹೇಳ್ತಾನೆ, ಕಳ್ಳ ಅದಕ್ಕೆ ಬಿಟ್ಟಿರಕ್ ಆಗ್ತಾ ಇಲ್ಲಲ್ವಾ ನಿನ್ಗೆ, ವರಿ ಮಾಡ್ಬೇಡ, ಅದಕ್ಕೆ ನೀನ್ ಮುಂದೆ ಬಂದು ಇವತ್ತ ನಾಳೆ ಅಷ್ಟರಲ್ಲಿ ಸಾಹೇಬ್ರೇ ಅಂತ ನುಲ್ದಾಡ್ತಿರ್ತಾರೆ, ವರಿ ಮಾಡ್ಬೇಡ, ವಾಸಿ ಆಗತ್ತೆ, ಆಗ್ಲೇ ಸ್ವಲ್ಪ ವಾಸಿ ಆಗಿದೆ ಅಂತ ಹೇಳ್ತಾರೆ. ಸರಿ, ಅಜಿತ್ ಖುಷಿ ಪಡ್ತಾರೆ. ಆ ಊಟನ ತಗೊಂಡೋಗೋಣ ಅಂತ ಎತ್ಕೋತಾನೆ. ಎತ್ಕೊಂಡಾಗ ಅಜಿತ್ ಬೇಡ ಇಡು, ಅಲ್ಲ ಬ್ರೋ, ಇಲ್ಲಿ ಅಮ್ಮ ಮದರ್ ಇಂಡಿಯಾ ಪ್ರೀತಿಯಿಂದ ಅಡ್ಗೆ ಮಾಡಿದ್ರು, ನನ್ನ ಅತ್ತಿಗೆ ಭೂಮಿ ತಗೊಂಡೋಗು ಊಟನ ಅಂತ ಕೊಟ್ರು. ಅಷ್ಟು ಫೋನ್ ಬರುತ್ತೆ. ಫೋನ್ ಬಂದ ತಕ್ಷಣ ಫೋನಲ್ಲಿ ಅಜಿತ್ ಮಾತಾಡೋಕ್ ಶುರು ಮಾಡ್ತಾನೆ. ಭೂಮಿ ಏನ್ ಮಾಡ್ತಾ ಇದೀಯಾ, ಹೇಗಿದೀಯಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಚೆನ್ನಾಗಿದ್ದೀನಿ ನಾನು, ನಚ್ಚಿ ಕೈಲಿ ಊಟ ಕಳ್ಸಿದೀನಿ, ಊಟ ಮಾಡಿ, ಚೆನ್ನಾಗಿ ಊಟ ಮಾಡ್ಬೇಕು ಆಯ್ತಾ? ಆಯ್ತು, ನಿಂದು ಊಟ ಆಯ್ತಾ? ಅಜಿತ್ ಕೇಳ್ತಿದ್ದಾಗನೆ ಭೂಮಿ, ಸಾಹೇಬ್ರೆ ಅದು ಊಟ ಅಂತಾಳೆ. ಹಂಗಂತಿದ್ದಾಗೇನೆ ರೇಗೋಕ್ ಶುರು ಮಾಡ್ತಾನೆ. ಏನ್ ನಿನ್ ಸ್ವಲ್ಪ ಪ್ರಜ್ಞೆ ಇಲ್ವಾ, ಕಾಲ್ ಗಾಯ ಆಗಿದೆ, ಅದೆಲ್ಲ ವಾಸಿ ಆಗ್ಬೇಕು, ಟೈಮ್ ಟು ಟೈಮ್ ಊಟ ಮಾಡಿ, ಟೈಮ್ ಟು ಟೈಮ್ ಮಾತ್ರೆ ತಗೋಬೇಕು ಅಂತ ಗೊತ್ತಾಗಲ್ಲ ನಿನ್ಗೆ ಅಂತ ಹೇಳಿ ರೇಗ್ತಾನೆ. ರೇಗ್ತಿದ್ದಾಗೇನೆ ಆ ಕಡೆ ಸಂಗೀತ ಅವ್ರು ಕೂತಿರ್ತಾರೆ ಊಟ ಹಿಡ್ಕೊಂಡು. ಕೊಡಲಿ ಬಂದು ಫೋನ್, ಏನೋ ನೀನು ನನ್ನ ಸೊಸೆ ಮೇಲೆ ಅಷ್ಟೆಲ್ಲ ರೇಗಾಡ್ತೀಯ, ಪಾಪ ಗಾಜ್ ಚುಚ್ಕೊಂಡು ಅಷ್ಟೆಲ್ಲ ಒದ್ದಾಡ್ತಾ ಇದ್ದಾಳೆ ಅವಳು, ಈಗಿನ ಸ್ವಲ್ಪ ಹಣ್ಣು ತಿಂದಿದ್ಲು, ಅದು ಸ್ವಲ್ಪ ಹರಗ್ಲಿ ಆಮೇಲೆ ಊಟ ಮಾಡ್ತೀನತ್ತೆ ಅಂತ ಅಂದ್ಲು, ಅದಕ್ಕೆ ಲೇಟ್ ಆಗಿ ಊಟ ಮಾಡಿಸ್ತಾ ಇದೀನಪ್ಪ, ಅದಕ್ಕೆ ಅವಳ ಮೇಲೆ ರೇಗ್ತೀಯ, ನೀನ್ ಹಿಂಗೆಲ್ಲ ಮಾಡಿದ್ರೆ ಅಷ್ಟೇ ಮೇಲೆ ಬಾಯ್ಲಿ ನೀನ್ ಮಾಡ್ತೀನಿ ನೀನ್ ನನ್ ಸೊಸೆ ಮೇಲೆ ಹಿಂಗೆಲ್ಲ ರೇಗಾಡಿದ್ರೆ ಅಂತ ಅಂತಾರೆ. ಚಿನ್ನದಂತ ಅತ್ತೆ ಪಾಪ ಸಂಗೀತ. ಸರಿ, ಅಜಿತ ಫೋನ್ ಇಟ್ಬಿಡ್ತಾನೆ. ನಚ್ಚಿ, ಬೇಕಿತ್ತ ಬ್ರೋ, ಬೇಕಿತ್ತ ನಿನಗೆ ಮದರ್ ಇಂಡಿಯಾ ಜೊತೆ? ಅದಕ್ಕೆ ಅಷ್ಟರಲ್ಲಿ ನಚಿನೂ ಕೂಡ ಅಂದಿರ್ತಾರೆ ಸಂಗೀತ, ನಿನ್ ತರ್ಲೆ ತಮ್ಮ ಊಟ ತಂದನ್ ಊಟ ಮಾಡು ಅಂತ. ಅದಕ್ಕೆ ನಚಿ ಅಂತಾನೆ, ಏನ್ ಮದರ್ ಇಂಡಿಯಾ ಬ್ರೋ ಏನೋ ಅಂದಿದ್ದಾನೆ ಅಂತ ನನ್ನನ್ನ ಅಂತಿದ್ಯಲ್ಲ ನೀನು ಅಂತ ಹೇಳಿ ಅಷ್ಟರಲ್ಲಿ ಫೋನ್ ಇಟ್ಬಿಡ್ತಾರೆ, ಡಿಸ್ಕನೆಕ್ಟ್ ಆಗುತ್ತೆ. ಸರಿ, ಎಲ್ಲ ಊಟ ಮಾಡ್ತಾರೆ. ಊಟ ಮಾಡಾದ್ಮೇಲೆ ಇಲ್ಲಿ ಮನೆಗೆ ಬರ್ತಿದ್ದಾಗೇನೆ ಮನೆಯಲ್ಲಿ ನಚ್ಚಿ ಹಾಗೆ ಅಡ್ಡಾಡ್ತಾ ಇರ್ತಾನೆ. ಅಡ್ಡಾಡ್ಬೇಕಾದ್ರೆ ಇವಳು ಅಶ್ವಿನಿ ಅಲ್ಲಿ ಅವಳು ಕೂಡ ಧ್ವನಿಗೂಡ್ಸ್, ಅವಳು ಶಾರದಾ ಆಡ್ದಂಗ ಆಡಿದ್ಲು ಅಂತ ಭೂಮಿ ಹೊಗಳ್ತಿದ್ದಂಗೆ ಅವಳು ಕೂಡ ಎರಡ್ ಲೈನ್ ಆಡು ಅಂತ ಅಜಿತ್ ಅಂತಿದ್ದಾಗೇನೆ ಇವನು ಶ್ರವಣ ಯಾಕೆ ಆಡ್ಲೇಬೇಕು ಅನ್ನೋ ನಡಿ ಕಂದ ಅಂತ ಅಂದಾಗ ಅವಳು ಹಾಡ್ತಾಳೆ. ಅವಳು ಹಾಡಿದ್ದಕ್ಕೆ ಭೂಮಿ ಅಂತಾಳೆ, ಅಲ್ಲ ಸಾಹೇಬ್ರೆ ಅವಳೇ ಮನಸ್ವಿನಿನ ಅಂತ ಹೇಳಿ. ಅದಕ್ಕೆ ಅಜಿತ್ ಅಂತ, ನೀನು ಹಾಡ್ದೆ ಹಾಡ್ನ, ನೀನೇ ಮನಸ್ವಿನಿ, ಯಾಕೆ ನೀನ್ ಮನಸ್ವಿನಿ ಆಗಿರ್ಬಾರ್ದು ಅಂದಾಗ ಭೂಮಿ, ಅಯ್ಯೋ ನನ್ ತಲೆಗಷ್ಟು ಹೊಡಿಲೇ ಇಲ್ಲ ಸಾಹೇಬ್ರೆ. ಸರಿ, ರೂಮ್ ನಲ್ಲಿ ಇಬ್ರು ಅಜಿತ್ ಯಾಕೋ ಒಂಥರ ಕಣ್ಣೀರ್ ಹಾಕೊಂಡು ಮಾತಾಡ್ತಾನೆ. ಹ್ಮ್ ಮಾತಾಡ್ತಾ ಇರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಅಲ್ಲ ನಚ್ಚಿ ಇಲ್ಲಿಗೆ ಬಂದು ಇಷ್ಟು ದಿನ ಆದ್ರೂ ಕೂಡ ಅಲ್ಲಿದನ್ನ ಮರೆಯಕ್ಕಾಗದೆ ಅಷ್ಟ್ ಇದ್ ಮಾಡ್ತಾ ಇರ್ಬೇಕಾದ್ರೆ, ಜೊತೆಗೆ ಸತ್ಯನೂ ಕೂಡ ಸಾಕ್ಷಿ ಬಂದಂತ ಒಂದೆರಡು ತಿಂಗಳಿಗೆ ಅವ್ರಿಗೆ ಮರೆಯಕ್ಕಾಗ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ನೀವು ಕೂಡ ಅಷ್ಟೇನೆ ಸಾಹಿತ್ಯನ ಇಲ್ಲಿವರೆಗೂ ಕೂಡ ಮರಿದೇ ಒದ್ದಾಡ್ತಾ ಇದ್ದೀರಾ, ನಾನಿದ್ರು ಕೂಡ. ಹಾಗಿದ್ದಾಗ ಸಾಹೇಬ್ರೆ.
ನನಗೆ ನೀವು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ತವರು ಶಾಸ್ತ್ರೋಕ್ತವಾಗಿ ಹಾಗಿರ್ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸು ಕೂಡ ನಾನು ನಿಮ್ಮನ್ನ ನಿಮ್ಮದೇ ಧ್ಯಾನದಲ್ಲಿ ಇರ್ತೀನಿ. ಆ ನಾನು ಅದ್ ಹೆಂಗೆ ಮರೀಲಿಕ್ಕೆ ಸಾಧ್ಯ ಹೇಳಿ? ಸಾಧ್ಯನಾ? ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡು ಶಾಸ್ತ್ರೋಕ್ತವಾಗಿ ಆ, ನಿಮ್ ಜೊತೆ ಅಷ್ಟೆಲ್ಲ ಸಂಪ್ರದಾಯಗಳ ನಡುವೆ ನಾನು ವಿವಾಹ ಬಂಧನಕ್ಕೆ ಒಳಗಾಗಿರೋಳು, ನಿಮ್ ಜೊತೆ ನಿಮ್ಮನ್ನೇ ಗಂಡ ಅಂತ ತಿಳ್ಕೊಂಡಿರೋಳು, ಸಾಧ್ಯನಾ ನನಗೆ ನಿಮ್ಮನ್ನ ಬಿಟ್ಟಿರೋಕೆ ಅಂತೇಳಿ ತನ್ನ ಭಾವನೆನ ವ್ಯಕ್ತಪಡಿಸೇ ಬಿಡ್ತಾಳೆ ಭೂಮಿ. ಖಂಡಿತ ನಿಮ್ಮನ್ನ ಮರ್ತು ಬದುಕಿರೋಕ್ಕಾಗೋದಿಲ್ಲ ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತಿಗೆ ಒಂಥರ ಕಣ್ಣಲ್ಲಿ ನೀರೇ ಬರೋಕ್ ಶುರುವಾಗುತ್ತೆ. ಅವನ ಅಂತರಾತ್ಮದಲ್ಲಿದೆ, ಅದನ್ನ ಹೇಳ್ಕೊಳ್ಳಲ್ಲ ಅಷ್ಟೇ, ಭೂಮಿ ಹೇಳ್ಕೊಳ್ತಾಳೆ ಅಷ್ಟೇ ವ್ಯತ್ಯಾಸ ಇಬ್ಬರಿಗಿರೋ ಅಂಥದ್ದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.